ಚಿಂತಾಮಣಿ ನಗರದಲ್ಲಿ I A S ಮತ್ತು ಕೆ ಎ ಎಸ್ ತರಗತಿಗಳ ಉದ್ಘಾಟನಾ ಸಮಾರಂಭ ಮತ್ತು ಜೆಕೆ ಕೃಷ್ಣಾ ರೆಡ್ಡಿ I A S ಮತ್ತು ಕೆ ಎ ಎಸ್ ವಿದ್ಯಾರ್ಥಿ ವೇತನ ಸರ್ಟಿಫಿಕೇಟ್ ವಿತರಣಾ ಸಮಾರಂಭ. ಜೆಕೆ ಕೃಷ್ಣಾ ರೆಡ್ಡಿ ವಿದ್ಯಾರ್ಥಿವೇತನ ಪರೀಕ್ಷೆಯ ಮೂಲಕ ಸಾವಿರಾರು ಕನಸುಗಳಿಗೆ ಜೀವ ತುಂಬುವ ಪ್ರಯತ್ನ ಯಶಸ್ವಿಯಾಗಿದೆ. ಮೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ರಂದು ಪ್ರಗತಿ ಕಾಲೇಜಿನಲ್ಲಿ ನಡೆದ ಪರೀಕ್ಷೆಯಲ್ಲಿ ಐನೂರ ಇಪ್ಪತ್ನಾಲ್ಕಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇದು ನಮ್ಮೂರಿನ ಯುವಕರಲ್ಲಿರುವ ಅಚಲ ಸಂಕಲ್ಪ ಮತ್ತು ದೇಶಸೇವೆ ಮಾಡುವ ಹಂಬಲಕ್ಕೆ ಸಾಕ್ಷಿ. ಯಾವುದೇ ತಾರತಮ್ಯವಿಲ್ಲದೆ ಕೇವಲ ಸಾಮರ್ಥ್ಯದ ಆಧಾರದ ಮೇಲೆ ಇನ್ನೂರ ನಲವತ್ತಾರು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಇವರಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದವರಿಗೆ ಸ್ಪರ್ಧಾ ಲೈನ್ಸ್ ಇನ್ಸ್ಟಿಟ್ಯೂಟ್ನಲ್ಲಿ I A S ಮತ್ತು ಕೆ ಎ ಎಸ್ ಪರೀಕ್ಷೆಗಳಿಗೆ ಸಂಪೂರ್ಣ ಉಚಿತ ತರಬೇತಿ ದೊರೆಯಲಿದೆ. ಇದು ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಅದ್ಭುತ ಕೊಡುಗೆ. ಈ ವಿದ್ಯಾರ್ಥಿವೇತನದ ಮುಖ್ಯ ಉದ್ದೇಶವೇ ಚಿಂತಾಮಣಿ ತಾಲ್ಲೂಕಿನ ಪ್ರತಿಭಾವಂತ ಮಕ್ಕಳನ್ನು ಗುರುತಿಸಿ ಅವರಿಗೆ ಉತ್ತಮ ಭವಿಷ್ಯ ರೂಪಿಸಲು ಸಹಾಯ ಮಾಡುವುದು. ಪ್ರಗತಿ ಕಾಲೇಜಿನಲ್ಲಿ ನಡೆಯುವ ಉನ್ನತ ಗುಣಮಟ್ಟದ ತರಬೇತಿಯ ತರಗತಿಗಳಲ್ಲಿ ಅನುಭವಿ ಸಂಪನ್ಮೂಲ ವ್ಯಕ್ತಿಗಳಿಂದ ತರಬೇತಿ ಮತ್ತು ಎಲ್ಲಾ ಪರೀಕ್ಷಾ ಸಿದ್ಧತೆಗಳ ಬಗ್ಗೆ ಸಮಗ್ರ ಮಾರ್ಗದರ್ಶನ ಸಿಗಲಿದೆ. ಭಾನುವಾರ ಜೂನ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಚಿಂತಾಮಣಿಯ ಕೆ ಎಂ ಡಿ ಕಲ್ಯಾಣ ಮಂಟಪದಲ್ಲಿ ನಡೆದ ವಿದ್ಯಾರ್ಥಿವೇತನ ವಿತರಣಾ ಸಮಾರಂಭವು ಒಂದು ಐತಿಹಾಸಿಕ ಕ್ಷಣವಾಗಿತ್ತು. ಈ ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಅತಿಥಿಗಳಾಗಿ ಭಾರತದ ಸುಪ್ರೀಂ ಕೋರ್ಟ್ ಮಾಜಿ ನ್ಯಾಯಾಧೀಶರಾದ ಮಾನ್ಯ ನ್ಯಾಯಮೂರ್ತಿ ವಿ ಗೋಪಾಲಗೌಡರು, ಕೋಲಾರ ಸಂಸದರಾದ ಸಂಸದರಾದ ಎಂ ಮಲ್ಲೇಶ್ ಬಾಬು ಮತ್ತು ಸ್ಪರ್ಧಾ ಲೈನ್ಸ್ನ ನಿರ್ದೇಶಕಿ ಶ್ರೀಮತಿ ದೀಪಿ ಕೆಬಿ ಅವರು ಭಾಗವಹಿಸಿ ವಿದ್ಯಾರ್ಥಿಗಳನ್ನು ಅಭಿನಂದಿಸಿದರು. ಎಲ್ಲ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ತರಗತಿಗಳು ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಮೊದಲ ವಾರದಿಂದಲೇ ಪ್ರಾರಂಭವಾಗಲಿವೆ. ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಲು ಸಿದ್ಧರಾಗಿ. ಜೆಕೆ ಕೃಷ್ಣ ರೆಡ್ಡಿ ಮತ್ತು ಸ್ಪರ್ಧಾ ಲೈನ್ಸ್ನ ಈ ಮಹತ್ವಾಕಾಂಕ್ಷೆಯ ಯೋಜನೆಯು ಚಿಂತಾಮಣಿಯ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ರಾಷ್ಟ್ರದ ಸೇವೆಗೆ ಸಿದ್ಧಗೊಳಿಸುವಲ್ಲಿ ಮಹತ್ವದ ಪಾತ್ರ ವಹಿಸಲಿದ್ದಾರೆ. ಈ ವೇಳೆ ಮಾಜಿ ಶಾಸಕರು ಹಾಗೂ ವಿಧಾನ ಸಭಾ ಮಾಜಿ ಉಪಾಧ್ಯಕ್ಷರಾದ ಜೆಕೆ ಕೃಷ್ಣಾರೆಡ್ಡಿ ಸೇರಿದಂತೆ ಜೆಡಿಎಸ್, ಬಿಜೆಪಿ ಪಕ್ಷಗಳ ಮುಖಂಡರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಆಮೇಲೆ ಇವತ್ತು ಮಿಂಡಗಲ್ನಲ್ಲಿ ಒಬ್ಬರು ಅಧಿಕಾರಿ ಆಗಿದ್ದಾರೆ, ನಗರ ಭಾಗದಲ್ಲಿ ಇರ್ತಕ್ಕಂಥ ಅಧಿಕಾರಿ ಆಗಿದ್ದಾರೆ, ಬಹಳ ಜನ ಅಧಿಕಾರಿಗಳಾಗಿದ್ದಾರೆ. ಆದ್ರೆ ಎಲ್ಲೋ ಒಂದು ಕಡೆ ಇವತ್ತು ನೂರು ಜನ ಐನೂರ ಇಪ್ಪತ್ನಾಲ್ಕರಲ್ಲಿ ನೂರು ಕ್ವಾಲಿಫೈ ಆಗಿದ್ದೀರಾ ಅಂತ ಹೇಳಿದ್ರೆ ಬಹುಶಃ ನಿಮ್ಮ ಅದೃಷ್ಟ ಹೇಗಿರುತ್ತೆ ಅಂತ ಗೊತ್ತಾಗೋದಿಲ್ಲ. ನೀವು ಕೂಡ.
I A S ಆಗ್ಬೋದು, ಕೆ ಎ ಎಸ್ ಆಗ್ಬೋದು, ಪಿ ಎಸ್ I ಆಗ್ಬೋದು, ಬ್ಯಾಂಕಿಂಗ್, ರೈಲ್ವೆ, ಈ ಥರ ಅನೇಕ ಬೇರೆ ಬೇರೆ ಹುದ್ದೆಗಳಲ್ಲಿ ನೀವು ಕೂಡ ಕಾಣಿಸ್ಬೇಕು. ಆದ್ರೆ ನಮ್ಮ ಕನಸು ನೀವು ಯಾವುದೇ ಒಂದು ಹುದ್ದೆಯಲ್ಲಿ ಕಾಣಿಸ್ಬೇಕು, ಅಂತ ಹುದ್ದೆಗಳಲ್ಲಿ ಕಾಣಿಸ್ಬೇಕು ಅಂತ ಹೇಳಿ ಇವತ್ತು ನಮ್ಮ ಇನ್ನೂ ಹೆಚ್ಚಿನ ವಿಚಾರಗಳು ಗೋಪಾಲ್ ಅವರು, ನಮ್ಮ ಸಂಸದರು ನಮ್ಮ ಗೋಪಾಲ್ ಅವರು, ವೇಣುಗೋಪಾಲ್ ಅವರು ಎಲ್ಲರೂ ಕೂಡ ಮಾತನಾಡ್ತಾರೆ. ಆದ್ರೆ ಇದರ ಉದ್ದೇಶ ನಮ್ಮ ತಾಲೂಕಿನಲ್ಲಿ ಇವತ್ತು ಈ ತರ ಒಂದು ಪಾರ್ಟಿಸಿಪೇಟ್ ಮಾಡಿ ಮುಂದಿನ ನೀವು ಪ್ರತಿದಿನ ಪೇಪರ್ಗಳು ನೋಡ್ತಾ ಇದ್ರೆ, ಪ್ರತಿದಿನ ಪೇಪರ್ ಓದುವಂಥದ್ದಾಗ್ಬೇಕು. ನೀವು ಪ್ರತಿದಿನ ಪೇಪರ್ಗಳು ಓದಂದ್ರೆ ಬಹುಶಃ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಕಾಲ್ಫರ್ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ನೀವು ಹನ್ನೊಂದು ತಿಂಗಳು ನೀವು ಮಧ್ಯೆ ಒಂದು ತಿಂಗಳು ಎರಡು ತಿಂಗಳು ಬರೋದು ಮತ್ತೆ ಬಿಟ್ಬಿಡೋದು ಹಾಗಾಗ್ಬಾರ್ದು. ನೀವು ಬಹಳ ಕಷ್ಟಪಟ್ಟು ಆ ಎಕ್ಸಾಮ್ ಏನ್ ಟೆಸ್ಟ್ ಕಂಡಕ್ಟ್ ಮಾಡಿದ್ರು ಅದ್ರಲ್ಲಿ ನೀವು ಪಾಸ್ ಆಗಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ಕೂಡ ನೀವು ಯಾವುದೇ ಒಂದು ಹುದ್ದೆ ಲಭಿಸುತ್ತೆ ಅನ್ನುವಂಥ ವಿಶ್ವಾಸ ನನಗಿದೆ. ಹಾಗಾಗಿ ನೀವು ಇಪ್ಪತ್ತಾರನೇ ತಾರೀಕಿನಿಂದ ಹನ್ನೊಂದು ತಿಂಗಳುಗಳ ಕಾಲ ನೀವು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಯಾಕೆಂದ್ರೆ ಸ್ಪರ್ಧಾಲಯದವರು ಇವತ್ತು ಬಹಳ ಒಳ್ಳೊಳ್ಳೆ ಕಡೆ ಹೈದರಾಬಾದಿಂದ, ಮೆಡ್ರಾಸಿಂದ, ಬೇರೆ ಬೇರೆ ಕಡೆಯಿಂದ ಆ ಲೆಕ್ಚರರ್ಸ್ ಬರ್ತಾರೆ, ನಿಮಗೆ ಉಪನ್ಯಾಸವನ್ನು ಮಾಡ್ತಾರೆ. ಬೇರೆ ಬೇರೆ ಸಬ್ಜೆಕ್ಟ್ ಸಬ್ಜೆಕ್ಟ್ಸ್ ಬೇರೆ ಬೇರೆ ವೇರಿಯಸ್ ಸಬ್ಜೆಕ್ಟ್ಸ್ ಇರುತ್ತೆ. ಆದ್ರೆ ನಿಮಗೆ ಇದರ ಅನುಭವ ಮುಂದಿನ ದಿನಗಳಲ್ಲಿ ಕಾಲ್ಫರ್ ಮಾಡಿದಾಗ, ಸರ್ಕಾರಗಳು ಕಾಲ್ ಕಾಲ್ಫರ್ ಮಾಡಿದಾಗ ಬೇರೆ ಬೇರೆ ಬ್ಯಾಂಕಿಂಗ್ ಇರ್ಬೋದು, ರೈಲ್ವೆ ಇರ್ಬೋದು, ಪಿ ಎಸ್ ಯಾವುದೇ ಹುದ್ದೆಗಳಲ್ಲಿ ಕಾಲ್ಫರ್ ಮಾಡಿದಾಗ ನಿಮ್ಗೆ ಇದರಿಂದ ಹೆಚ್ಚು ಅನುಕೂಲ ಆಗುತ್ತೆ. ಅಂತ ಹುದ್ದೆಗಳಲ್ಲಿ ನಮ್ಮ ಚಿಂತಾಮಣಿಯವರು ಕಾಣಿಸ್ಕೊಳ್ಬೇಕು ಅನ್ನುವಂಥ ಅಭಿಲಾಷೆ ನನಗಿದೆ. ಹಾಗಾಗಿ ಅದಾಗಲಿ ಅನ್ನುವಂಥ ಆ, ಈ ಈ ಒಂದು ಸಂದರ್ಭದಲ್ಲಿ ಆ ಒಂದು ಇವತ್ತು ನಮ್ಮ ಕನಸುಗಳೇನಿದೆ, ನಮ್ಮ ಚಿಂತಾಮಣಿ ತಾಲೂಕಿನ ಇವತ್ತು ಪಾರ್ಟಿಸಿಪೇಟ್ ಮಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಅಂತ ಹುದ್ದೆಗಳಲ್ಲಿ ಕಾಣಿಸ್ಕೊಳ್ಬೇಕು. ಕಾಣಿಸ್ಕೊಳ್ಬೇಕಂದ್ರೆ ನೀವು ಹನ್ನೊಂದು ತಿಂಗಳು ಅದರ ತರಬೇತಿಯನ್ನ ಪಡ್ಕೊಬೇಕು. ಆದ್ರೆ ಈ ತರಬೇತಿಯನ್ನ ಪಡ್ಕೊಂಡು ನೀವು ಎಕ್ಸಾಮ್ ಹೋದ್ರೆ ಖಂಡಿತ ನೀವು ಅಲ್ಲಿ ಯಶಸ್ಸಾಗ್ತೀರಾ, ಖಂಡಿತ ಒಳ್ಳೇದಾಗುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈ ಸಂದರ್ಭದಲ್ಲಿ ಮತ್ತೊಂದು ನಾನು ಇದು ಹನ್ನೊಂದು ತಿಂಗಳು ಯಾವುದೇ ಕಾರಣಕ್ಕೂ ಕೂಡ ನೀವು ಮಿಸ್ ಆಗಬಾರ್ದು. ಯಾಕಂದ್ರೆ ನೀವು ಪ್ರಾರಂಭದಲ್ಲಿ ಒಂದು ತಿಂಗಳು ಎರಡು ತಿಂಗಳು ಬಂದು ಆ, ನೀವು ಮತ್ತೆ ಬಿಡು ಬಿಡುವಂಥದ್ದು ಆಗಬಾರ್ದು. ಹನ್ನೊಂದು ತಿಂಗಳು ಕೂಡ ನೀವು ಈ ತರಬೇತಿಯಲ್ಲಿ ಭಾಗವಹಿಸಬೇಕು. ನಿಮ್ಗೆ ಖಂಡಿತ ಒಳ್ಳೇದಾಗುತ್ತೆ, ಒಳ್ಳೇದಾಗ್ಲಿ. ನಿಮ್ಮ ಕುಟುಂಬಗಳಲ್ಲಿ ಕೂಡ ತಂದೆ ತಾಯಂದಿರು ಬೇರೆ ಬೇರೆ ವಿಚಾರಗಳು, ಕನಸುಗಳನ್ನ ಹೊಂದಿರ್ತಾರೆ. ಆ ಕನಸುಗಳನ್ನ ಈಡೇರಿಸಬೇಕು ಅಂತ ಹೇಳಿದ್ರೆ ತಾವೆಲ್ಲರೂ ಕೂಡ ಹನ್ನೊಂದು ತಿಂಗಳು ಇದರಲ್ಲಿ ಭಾಗವಹಿಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಇವತ್ತು ಸ್ಪರ್ಧಾಲಯನ್ಸ್ ಇವತ್ತು ಅವರ ಸಹಯೋಗದೊಂದಿಗೆ ಅವರು ಕೂಡ ಚೆನ್ನಾಗಿ ನಡೆಸ್ತಾರೆ ನಡೆಸ್ತಾರೆ ಅನ್ನುವಂಥ ಒಂದು ವಿಶ್ವಾಸ, ನಂಬಿಕೆ. ಅವ್ರು ಟೆಸ್ಟ್ ಕಂಡಕ್ಟ್ ಮಾಡಿದಾಗಲೇ ನನ್ಗನಿಸ್ತು ಬಹಳ ಚೆನ್ನಾಗಿ ನಡೆಸ್ತಾರೆ ಅಂತೇಳಿ. ಆ, ಬಹುಶಃ ಇನ್ನೊಂದು ಮೂರು ತಿಂಗಳು ಅವರು ಕ್ಲಾಸಸ್ ಎಲ್ಲ ನಾನು ಕೂಡ ನೋಡಿ, ಆನಂತರ ಮತ್ತೆ ಇನ್ನೂ ನೂರು ವಿದ್ಯಾರ್ಥಿಗಳಿಗೆ ಎರಡನೇ ಹಂತದಲ್ಲಿ ಅವಕಾಶವನ್ನು ಮಾಡಿಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ವಿಶೇಷವಾಗಿ ಆ, ಮಾಧ್ಯಮಗಳು ಅವರು ಮತ್ತು ತಮಗೆಲ್ಲರೂ ಕೂಡ ವಂದಿಸುತ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ.